Hello everyone, welcome back to channel. ನಾನಿವತ್ತು ವಿಡಿಯೋ ಮಾಡ್ತಾರೋ ಉದ್ದೇಶ ಏನಂದರೆ, ನಿಮ್ಮ ಜೊತೆಗೆ ಒಂದು ಮಾಹಿತಿನ ಹಂಚ್ಕೋಬೇಕು ಅಂತ ಇದ್ದೀನಿ. ಏನಪ್ಪ ಅಂದರೆ, ಬೆಂಗಳೂರಲ್ಲಿರುವ ಬೆನಕ ಥಿಯೇಟರ್ ಅನ್ನೋರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾಟಕದ ಹೆಸರು ಗೋಕುಲ ನಿರ್ಗಮನ ಅಂತ. ಇದು ಕಾರಂತರು ಮ್ಯೂಸಿಕ್ ಮತ್ತು ಕಾದಂಬರಿಯನ್ನು ಬರೆದಿರೋರು, ನಿರ್ದೇಶನ ಅವಾಗ ಮಾಡಿದ್ರು. ಇವಾಗ ಮರು ವಿನ್ಯಾಸ ಮಾಡ್ತಿರೋರು ಡಾಕ್ಟರ್ ಟಿ ಎಸ್ ನಾಗಭರಣ ಸರು, ಮತ್ತು ಮ್ಯೂಸಿಕ್ ಕೊಡ್ತಿರೋರು ವಾಸುಕಿ ವೈಭವು, ಮತ್ತು ಹೊಸ ಪ್ರತಿಭೆಗಳು ಮತ್ತು ಹಿರಿಯ ಕಲಾವಿದರು ಎಲ್ಲರೂ ಸೇರಿ ಈ ಒಂದು ಗೋಕುಲ ನಿರ್ಗಮನ ನಾಟಕನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಇವತ್ತು ಮತ್ತು ನಾಳೆ ಆನ್ಲೈನ್ ಬುಕ್ಕಿಂಗು ಮತ್ತು ಆಫ್ಲೈನ್ ಕೂಡ ಇರುತ್ತೆ. ನೀವು ಯಾವುದು ನಿಮ್ಗೆ ಸೂಟೇಬಲ್ಲು ಅದನ್ನ ನೋಡಿ ಈ ಚಾನ್ಸ್ನ ಮಾತ್ರ ಮಿಸ್ ಮಾಡಬೇಡಿ, ಆಮೇಲೆ ನೀವೇ ಬೇಜಾರಾಗ್ತೀರಾ. ಕನ್ನಡಕ್ಕೆ ಸಪೋರ್ಟ್ ಮಾಡಿ, ಈ ಥರ ಒಂದು ನಾಟಕಗಳಿಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಅದರಿಂದ ಒಂದು ವಿಷಯಗಳನ್ನು ನೀವು ಕಲಿಬೇಕು ಅನ್ನೋದೇ ಉದ್ದೇಶವಾಗಿರುತ್ತೆ. ಫ್ಯೂ ಕ್ಲಿಪ್ಸ್ ಅವೈಲಬಲ್ ಇದೆ, ಅದನ್ನು ನಾನು ಪೋಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಮಿಸ್ ಮಾಡದೆ ಅಟೆಂಡ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಆತ್ಮೀಯ ಕನ್ನಡ ಮನಸ್ಸುಗಳೇ, ನೀವು ನಿಜವಾಗಿಯೂ ಕನ್ನಡ ಮನಸ್ಸಿನವರೇ ಆಗಿದ್ರೆ ಗೋಕುಲ ನಿರ್ಗಮನ ನಾಟಕವನ್ನು ನೋಡೋದಕ್ಕೆ ಬರಲೇಬೇಕು. ಕಾರಣ ಯಾಕೆ? ಪುತಿನ ಅವರ ಮೇರು ಕೃತಿ, ಬಿ ವಿ ಕಾರಂತರ ಸಂಗೀತ ಮತ್ತು ವಿನ್ಯಾಸವಿರುವ ಅದ್ಭುತವಾದ ನಾಟಕ. ಆ ಹಾಡುಗಳನ್ನು ಕೇಳೋದೇ ಒಂದು ಇಂಪು, ಆ ನೃತ್ಯ ನೋಡೋದೇ ಒಂದು ತಂಪು, ಆ ಭಾಷೆಯನ್ನು ಕೇಳೋದೇ ಒಂದು ಇಂಪು. ಇಂಥದ್ದನ್ನ ಯಾರಾದರೂ ಮಿಸ್ ಮಾಡ್ಕೋತಾರ? ಸಾಧ್ಯನಾ? ಬೆನಕ ಅಂದ್ರೆ ಏನ್ರಿ? ಐವತ್ತು ವರ್ಷಗಳ ಇತಿಹಾಸದಲ್ಲಿ ತಾನು ಕಟ್ಟಿರುವ ಕನ್ನಡ ರಂಗಭೂಮಿಯ ಪ್ರತಿಯೊಂದು ಮೆಟ್ಟಿಲುಗಳನ್ನ ನಿಮಗಾಗಿ ಕಟ್ಟಿದ್ದು. ನೀವು ಬಂದರೆ ಬೆನಕಕ್ಕೆ ಒಂದು ಆಶೀರ್ವಾದ, ಆಶ್ವಾಸನೆ. ಬನ್ನಿ, ಬರದೇ ಇರಬೇಡಿ. ಆಮೇಲೆ ಅಯ್ಯೋ ಅಯ್ಯೋ ನೋಡಬೇಕಾಗಿತ್ತಲ್ಲ ಅಂತ ಅನ್ಕೋಬೇಡಿ. ಹದಿನೆಂಟು ಹತ್ತೊಂಬತ್ತು ಸೆಪ್ಟೆಂಬರ್ ಸಂಜೆ ಏಳು ಗಂಟೆಗೆ ಗೋಕುಲ ನಿರ್ಗಮನ ನಾಟಕ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಮುಂಗಡ ಬುಕ್ಕಿಂಗ್ ಉಂಟು, ದಯಮಾಡಿ ಬುಕ್ ಮಾಡಿ. ನಂತರ ಅಲ್ಲೇ ಭೇಟಿಯಾಗೋಣ. ಉಭಯ ಕುಶಲೋಪರಿಗಾಗಿ ಅಲ್ಲ, ನಿಮ್ಮ ಆಸ್ವಾದನೆಗೆ, ನಿಮ್ಮ ಅನುಭವಕ್ಕೆ ನಾವು ತೆರ್ಕೊಳ್ತೇವೆ. ತಪ್ಪಿದ್ದರೆ ಏನು ಅಂತ ಹೇಳಿ ಸರಿ ಮಾಡ್ಕೊಳ್ತೇವೆ, ಸರಿ ಇದ್ರೆ ಬೆನ್ತಟ್ಟಿ ಎದೆ ಉಬ್ಬಿಸಿ ಹೋಗ್ತೇವೆ. ನಮಸ್ಕಾರ, ಬನ್ನಿ.
ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಕಂಟೆಂಟ್ ಜೊತೆಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ chill then, take care, bye.
ಅರಿವೆಡೆ ಹೊನ್ನೆ ಕೂಸೋನೆ ಜುಮ್ಮು ತಟ್ಟಿ, ಅರಿವೆಡೆ ಹೊನ್ನೆ ಕೂಸೋನೆ, ಜಲರುಹ ಶ್ಯಾಮನ ಸುಳಿವನ್ನೇ ಕಾಣೆ ನಾ.